ಹಾಯ್ ಎಲ್ಲರಿಗೂ ನಮಸ್ಕಾರ. Jakkali Farms YouTube ಚಾನಲ್ಗೆ ಸ್ವಾಗತ. ಇವತ್ತೇನು ವಿಷಯ ಅಂದರೆ, ಹೊಸದಾಗಿ ಕೋಳಿ ಸಾಕಾಣಿಕೆ ಮಾಡ್ಬೇಕನ್ನೋರು ಹೊಳ್ಳಿ ನಿಮ್ಗೆ ಯಾವ ಥರ ಶೆಡ್ ಮಾಡ್ಬೇಕನ್ನೋದು ಈ ವಿಡಿಯೋದಾಗ ತೋರಿಸ್ಕೊಡ್ತೀನಿ. ಹೊಳ್ಳಿ ಯಾವ ಥರ ಶೆಡ್ ಮಾಡಿಂದ ನೀವು ಯಾವ ಥರ ಈ ಕೋಳಿ ಒಳಗೆ ಒಂದು ಎಂಟರಿಂದ ಹತ್ತು ಥರ ಬ್ರೀಡ್ ಅದಾವೆ ಕರ್ನಾಟಕದೊಳಗೆ ಈಗ ಸದ್ಯಕ್ಕೆ ಪ್ರೆಸೆಂಟ್ ಸಾಕೋದ್ರೊಳಗೆ ನೀವು ಯಾವ ಕೋಳಿ ಸಾಕಿದ್ರೆ ಜಾಸ್ತಿ ಇನ್ಕಮ್ ಸಿಗುತ್ತೆ ಅನ್ನೋದು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಈಗ ಇದನ್ನು ನೋಡಕತ್ತಿರಲ್ಲ, ಇದು ಶೆಡ್ ನಮ್ಮದು. ಈಗ ಇದು ಹದಿನೈದು ಇಪ್ಪತ್ತೈದು ಐತಿ. ಇದ್ರೊಳಗೆ ನಾವು ಈಗ ಪ್ರೆಸೆಂಟ್ ಒಂದು ಪೇರೆಂಟ್ಸ್ ಬರ್ಡ್ಸು ಒಂದು ಮುನ್ನೂರು ಸಾಕಾಗತ್ತೀವಿ. ಇದಕ್ಕೆ ನಾವು ಏನು ಕಾಸ್ಟ್ ಜಾಸ್ತಿ ಖರ್ಚು ಮಾಡಿಲ್ಲ. ಈಗ ನೋಡಾಕತ್ತೀರಲ್ಲ ನೀವು, ಈಗ ಪ್ಯೂರ್ ನಾಟಿಗೆ ಅಂತಂದು ಮಾಡಿದ್ವು. ಇದ್ರೊಳಗೆ ನೀವು ಕ್ರಾಸು ಮಾಡ್ಕೋಬೋದು. ಈಗ ನಾವು ಏನು ಮಾಡಿವಪ್ಪ ಅಂದ್ರೆ ಒಂದು ಎರಡು ಫೀಟ್ ಎತ್ತರ ಗೋಡೆ ಕಟ್ಕೊಂಡಿವಿ. ಆಮೇಲೆ ಏನೈತಿ, ಸುತ್ತಾರ್ದ ತಂತಿ ಬೆಲೆ ಹೆಣ್ಕೊಂಬಿಟ್ಟಿವಿ. ಹಾಂ, ಹೆಣ್ಕೊಂಡು ಮ್ಯಾಲೆ ತಗಡು ಹಾಕಿಬಿಟ್ಟಿವಿ. ಏನು ನಿಮಗೆ ತಗಡಿಗೆ ಅಷ್ಟು ಜಾಸ್ತಿ ಕಾಸ್ಟ್ ಬರುತ್ತೆ, ಇದು ಸುತ್ತಾರ್ದ ಗೋಡೆ ಕಟ್ಟೋದು ತಂತಿಗೆ ಅಷ್ಟೇನು ಕಾಸ್ಟ್ ಬರಲ್ಲ. ನಾವೆಲ್ಲ ಸಿಮೆಂಟಿನ ಕಂಬ ನಿಂದಿರ್ಸಿವಿ. ಈಗ ಇದೇನು ಒಳಗೆ ನೋಡಕತ್ತಿರಲ್ಲ, ತಳಗೆ ಕಾಂಕ್ರೀಟ್ ಹಾಕ್ಯಬಿಟ್ಟಿವಿ. ಇದೇನೈತಿ ಈ ಥರ ನಾವು ಮ್ಯಾಕ್ ಕಟ್ಟಿದ್ದೀವಿ. ಇದನ್ನ ಯಾಕೆ ಮ್ಯಾಕ್ ಕಟ್ಟಿವಿ ಅಂದ್ರೆ ಪ್ಯೂರ್ ನಾಟಿ ಮಾಡಿವಲ್ಲ ನಾವು. ಪ್ಯೂರ್ ನಾಟಿ ಮಾಡಿದ್ರೆ ಜವಾರಿ ಕೋಳಿ ಯಾವುದೂ ತಳಗೆ ಕುಂದ್ರಲ್ಲ, ಎಲ್ಲವೂ ಮ್ಯಾಕ್ ಕುಂದಿರ್ತವು. ಇದನ್ನೇನೈತಿಪ್ಪ ನಾವು ತಳಗೆ ಭತ್ತದೊಟ್ಟು ಗಿತ್ತದೊಟ್ಟು ಏನು ಹಾಕಲ್ಲ. ಯಾಕಪ್ಪ ಅಂದ್ರೆ ಭತ್ತದೊಟ್ಟು ಹಾಕೋದ್ರಿಂದ ಸ್ಮೆಲ್ ಆಗುತ್ತೆ. ಹೊಳ್ಳಿ ನಮ್ದು ಏನೈತಿ ಅದನ್ನು ಮೂರು ತಿಂಗಳಿಗೊಮ್ಮೆ ತೆಗಿಬೇಕು ಭತ್ತದೊಟ್ಟು. ಇದನ್ನೇನೈತಿ ನಾವು ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಕಸ ಹೊಡ್ಕೊಂಬಿಡ್ತೀವಿ, ನಮ್ಗೆ ಪ್ಯೂರ್ ಗೊಬ್ಬರ ಬರ್ತಾ. ಇದನ್ನು ನಾವು ಏನೈತಿ ನಮ್ಮದು ಭೂಮಿಗೆ ಯೂಸ್ ಮಾಡ್ಕೊತೀವಿ. ಇದೇನೈತಿ ಶೆಡ್ಡಿಗೆ ನಾವು ಜಾಸ್ತಿ ಬಂಡವಾಳ ಹಾಕಿಲ್ಲ. ಈ ಶೆಡ್ ನಮ್ಗೆ ಒಂದು ಲಕ್ಷ ರೂಪಾಯ್ದೊಳಗೆ ಮುಗ್ದೈತಿ. ಈ ಥರ ನೀವು ಶೆಡ್ ಕಮ್ಮಿ ಕಾಸ್ಟ್ ಒಳಗೂ ಮಾಡ್ಕೋಬೋದು. ನಿಮಗೆ ಇದಕ್ಕಿಂತ ಕಮ್ಮಿನೂ ನಾನು ಶೆಡ್ ಮಾಡಿ ತೋರ್ ನೂರು ಕೋಳಿ ಸಾಕ್ಬೇಕು ಅನ್ನೋರು, ಎರಡುನೂರು ಕೋಳಿ ಸಾಕ್ಬೇಕು ಅನ್ನೋರಿಗೆ ಇದಕ್ಕಿಂತ ಕಾಸ್ಟ್ ಕಮ್ಮಿದೊಳಗೆ ನಾನು ನಿಮ್ಗೆ ಶೆಡ್ ತೋರಿಸ್ಕೊಡ್ತೀನಿ ಹೆಂಗೆ ಮಾಡ್ಬೇಕಂತಂದೇಳಿ. ಈ ಶೆಡ್ ನೋಡಕತ್ತಿರಲ್ಲ, ಇದು ಹತ್ತು ಬೈ ಹತ್ತು ಐತಿ, ಉದ್ದ ಹತ್ತು ಅಗಲ ಹತ್ತು. ಇದೇನೈತಪ್ಪ ನಾವು ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯ್ದೊಳಗೆ ಇದು ಮುಗಿದು ಹೋಗೈತಿ. ಸುತ್ತಾರ್ದ ಒಂದು ನಾಲ್ಕು ಸಿಮೆಂಟಿನ ಕಂಬ, ಒಂದು ಬಾಕ್ಲ, ಹೊಳ್ಳಿ ಮ್ಯಾಗ ತಗಡು ಹಾಕಿವಿ. ಇದೇನೈತಿ ಕುರಿಗೆ ಹಾಕ್ತಾರಲ್ಲ ತಂತಿ ದಪ್ಪನ ಕಾನಿಂದ ಇದನ್ನು ಹಾಕಿವಿ. ಇದು ಐನೂರು ರೂಪಾಯಿಗೆ ಒಂದು ಹತ್ತು ಫೂಟ್ ಉದ್ದ ನಾಲ್ಕು ಫೂಟ್ ಎತ್ತರ ಸಿಗುತ್ತೆ. ಇಂಥವು ಎಂಟು ತಂತಿ ಹೋಗ್ಯಾವು. ಇದೇನೈತಿ ಹತ್ತು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯ್ದೊಳಗೆ ನಿಮ್ಗೆ ಈ ಶೆಡ್ ಮುಗಿತೈತಿ. ಈಗ ಇದನ್ನ ಏನೈತಿ ನಾನು ಆರಾಮಿರ್ಲಾರ್ದ ಕೋಳಿನ ಹಾಕಕ್ಕೆ ಯೂಸ್ ಮಾಡ್ತೀನಿ ಈ ಶೆಡ್. ಇದ್ರೊಳಗೆ ನೀವು ನೀಲಗಿರಿ ಕಂಬ ಹಾಕ್ಕೋಬೇಕು ಆ ಕಡೆ ಈ ಕಡೆ. ಇದ್ರೊಳಗೆ ನೀವು ನೂರು ಕೋಳಿ ಸಾಕೋಬೋದು. ಈಗ ನೀವು ನೂರು ನೂರೈವತ್ತು ಮಾಡ್ಕೊತೀನಿ ಅಂದ್ರೆ ಇಂಥ ಈ ಶೆಡ್ ಒಳಗೆ ನೀವು ಸಾಕ್ಬೋದು. ಈಗ ಶೆಡ್ ನೋಡಿದ್ರಿ, ಈಗ ಏನೈತಿ ಈಗ ನೋಡಾಕತ್ತೀರಲ್ಲ ಇವೆಲ್ಲ ಕೋಳಿ, ಇವೆಲ್ಲ ಪ್ಯೂರ್ ನಾಟಿ. ನಾವು ನಾವು ಸಾಕ್ತಂಥದ್ದು ಪ್ಯೂರ್ ನಾಟಿ. ಯಾಕೆ ಪ್ಯೂರ್ ನಾಟಿ ಮಾಡೀವಪ್ಪ ನಾವು ಕ್ರಾಸ್ ಮಾಡಿಲ್ಲ ಅಂದ್ರೆ ಪ್ಯೂರ್ ನಾಟಿಗೆ ಮಾರ್ಕೆಟ್ ಒಳಗೆ ಡಿಮ್ಯಾಂಡ್ ಇರೋದು ಈ ಕೋಳಿಗೆ. ಈಗ ಇದೇನೈತಲ್ಲ ಹಳ್ಳಿ ಒಳಗೆ ಮನೆ ಮುಂದೆ ಸಾಕ್ತಾರಲ್ಲ ಆ ಕೋಳಿವು. ಇದೇನಪ್ಪ ಮೇನ್ ಈ ಕೋಳಿಗೆ ತಿಪ್ಪಿ ಬೇಕು, ತಿಪ್ಪಿದ್ರೆ ಈ ಕೋಳಿ ಸಾಕ್ಬೇಕು. ಯಾಕಂದ್ರೆ ಮೇನ್ ಇದಕ್ಕೆ ಸಗಣಿ ಗೆಬ್ರಿ ಮೇಯಕ್ಕೆ ಎಲ್ಲ ಬೇಕು. ಈಗ ನೋಡಾಕತ್ತಿರಲ್ಲ ನಮ್ಮ ಆಲ್ಮೋಸ್ಟ್ ಅಲ್ಲಿ ಕೋಳಿ ಎಲ್ಲವೂ ಇಲ್ಲೇ ಇರ್ತವೆ. ಇವೆಲ್ಲ ಪೇರೆಂಟ್ಸ್ ಬರ್ಡ್ಸ್. ನಾನು ಈಗ ತತ್ತಿ ಹಾಕಂಥವು ಎಲ್ಲ ಕೋಳಿಗಳು ಇಲ್ಲೇ ಇರ್ತವೆ.
ಇವು ನೋಡ್ತಿರಲ್ಲ, ಇವು ಪ್ಯೂರ್ ನಾಟಿ. ಇದಕ್ಕೆ ಮಾರ್ಕೆಟ್ ಒಳಗೆ ಡಿಮ್ಯಾಂಡ್ ಜಾಸ್ತಿ ಐತಿ. ಕ್ರಾಸ್ ನಾಟಿಗೆ ಡಿಮ್ಯಾಂಡ್ ಒಂದು ಸ್ವಲ್ಪ ಕಮ್ಮಿ ಐತಿ. ನಿಮಗೀಗ ಕ್ರಾಸ್ ನಾಟಿಗೂ ಪ್ಯೂರ್ ನಾಟಿಗೂ ವ್ಯತ್ಯಾಸ ಅನ್ನೋದು ಹೇಳ್ತೀನಿ. ಯಾವ ಕೋಳಿ ಸಾಕಿದ್ರೆ ನಿಮಗೆ ಮಾರ್ಕೆಟ್ ಒಳಗೆ ವ್ಯಾಲ್ಯೂ ಐತಿ, ಯಾವ ಕೋಳಿ ಸಾಕಬೇಕು, ಯಾವ ಕೋಳಿ ಸಾಕ್ಬೇಕು ಅನ್ನೋದು ಸಾಕಬಾರ್ದು ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಇವಾಗ ಇವು ಎಲ್ಲ ನೋಡಕತ್ತೀರಲ್ಲ, ಇವು ಆರು ತಿಂಗ್ಳದ್ದು ಅದಾವು, ಎಂಟು ತಿಂಗ್ಳದ್ದು ಅದಾವು, ವರ್ಷದ್ದು ಅದಾವು, ಎರಡು ವರ್ಷದ್ದು ಅದಾವು, ದೀಡ್ ವರ್ಷ ಒಂದೂವರೆ ವರ್ಷದ್ದು ಅದಾವು. ಇವು ಏನಪ್ಪ ಅಂದ್ರೆ ಪ್ಯೂರ್ ನಾಟಿ. ಇದು ಏನಪ್ಪ ಅಂದ್ರೆ ಮಾರ್ಕೆಟ್ ಒಳಗೆ ಈಗ ಪ್ರೆಸೆಂಟ್ ನಮ್ಮ ಭಾಗದಾಗ ಕೊಪ್ಪಳ ಗದಗ ಭಾಗದಾಗೆಲ್ಲ ನಾಲ್ಕುನೂರಿಂದ ನಾಲ್ಕುನೂರ ಐವತ್ತು ರೂಪಾಯಿ ಕೆ ಜಿ ನಡೆಯಾಕತ್ತೈತಿ. ಪೀಸ್ ಗಟ್ಟಲೆ ತೊಗೊತೀವಿ ಅಂದ್ರೆ ಐನೂರು ಐನೂರ ಐವತ್ತು ರೂಪಾಯಿಗೆ ಒಂದು ತತ್ತಿ ಹಾಕೋ ಕೋಳಿ ಸಿಗುತ್ತೆ. ಹೊಳ್ಳಿ ನಮ್ಗೆ ಇಲ್ಲ ಹುಂಜ ಬೇಕಂದ್ರೆ ಹುಂಜ ಒಂದು ಏಳ್ನೂರಿಂದ ಎಂಟುನೂರು ಒಂಬೈನೂರು ಮಟ್ಟ ಹುಂಜ ಸಿಗುತ್ತೆ. ನೀವು ಈ ಕೋಳಿ ಐತಲ್ಲ, ಈ ಕೋಳಿ ನೀವು ಆರು ತಿಂಗಳು ಸಾಕ್ಬೇಕು. ಆರು ತಿಂಗಳು ಸಾಕಿದ್ರೆ ಒಂದೂವರೆ ಕೆ ಜಿ ಬರುತ್ತೆ ಗ್ರೋತ್. ನಿಮಗೆ ಒಂದೂವರೆ ಕೆ ಜಿ ಬಂತಂದ್ರೆ ಮಾರ್ಕೆಟ್ ಒಳಗೆ ಒಂದು ಕೋಳಿ ಒಂದು ಆರುನೂರು ರೂಪಾಯಿ ಐನೂರ ಐವತ್ತು ರೂಪಾಯಿ ಹಿಂಗೆ ರೇಟ್ ಸಿಗುತ್ತೆ. ಈ ಕೋಳಿಗೆ ಜಾಸ್ತಿ ಡಿಮ್ಯಾಂಡ್ ಐತಿ, ನೀವು ಎಷ್ಟು ಕೋಳಿ ಹೋದರೂ ಸೇಲ್ ಆಗುತ್ತೆ. ಬಟ್ ಕ್ರಾಸಿಗೆ ವ್ಯಾಲ್ಯೂ ಇಲ್ಲ. ಕ್ರಾಸ್ ನಿಮ್ಗೆ ಒಂದು ಮೂರು ಕೆ ಜಿ ಮೂರುವರೆ ಕೆ ಜಿ ಇದ್ದಿದ್ದೆಲ್ಲ ಮುನ್ನೂರು ರೂಪಾಯಿಗೆ ಸಿಗುತ್ತೆ. ಇದು ನೋಡ್ತಿರಲ್ಲ, ಇದು ಪ್ಯೂರ್ ಫೈಟ್ರಿಂದ ಮರಿ, ಇದು ಜವಾರಿ ಕೋಳಿ ಕ್ರಾಸ್ ಆಗಿದ್ದು ಬಂದು ಮರಿ ಇದು. ಇದು ನೋಡಕತ್ತಿರಲ್ಲ, ಇವು ನಮ್ಮ ಟರ್ಕಿ ಕೋಳಿ, ಎರಡು ಟರ್ಕಿ ಕೋಳಿ ಅದಾವು. ನಿಮ್ಗೆ ಕ್ರಾಸ್ ಕೋಳಿಗೂ ಪ್ಯೂರ್ ನಾಟಿಗೂ ವ್ಯತ್ಯಾಸ ನಿಮ್ಗೆ ಮುಂದಿನ ವಿಡಿಯೋದಾಗ ತೋರಿಸ್ಕೊಡ್ತೀನಿ. ಇಲ್ಲಿ ಅದಾವಲ್ಲ ಇವೆಲ್ಲ ಪ್ಯೂರ್ ನಾಟಿಗೆ ತತ್ತಿ ಹಾಕಕ್ಕೆ ಬಂದಿದ್ದು, ಕಾಯಿ ಕುಂತಿದ್ದು, ಇವೆಲ್ಲ ಈ ಥರ ಬಂದು ಇಲ್ಲಿ ಕುಂತು ನಮ್ಮ ತತ್ತಿ ಹಾಕ್ತವು. ಇದು ಯಾವುದೇ ಥರ ಕ್ರಾಸ್ ಅಲ್ಲ, ನಾನು ನಿಮ್ಗೆ ತೋರ್ಸಾಕತ್ತಿದ್ದು. ಕ್ರಾಸ್ ಈ ಥರ ಹೊರಗೆ ಬಿಟ್ಟು ಸಾಕಕ್ಕೆ ಬರೋದೇ ಅಲ್ಲ. ಹೊರಗೆ ಬಿಟ್ಟರು ನಿಮ್ಗೆ ಅವು ಗ್ರೋತ್ ಬರೋಲ್ಲ. ಈ ಥರ ಇವೆಲ್ಲ ಪ್ಯೂರ್ ಜವಾರಿ. ಈ ಥರ ನಿಮ್ಗೆ ಹೊಲದೊಳಗೆ ವೇಸ್ಟ್ ಗೀಸ್ಟು ಉಳ್ಳಾಗಡ್ಡಿ ಎಲ್ಲ ಸಿಕ್ಕರೆ ಇದನ್ನ ಹಾಕ್ಬೋದು, ಇದನ್ನು ತಿಂತಾವು, ನಿಮಗೆ ಕಾಸ್ಟ್ ಕಮ್ಮಿ ಆಗುತ್ತೆ. ಇವು ಏನು ಮೈತಪ್ಪ ಅಂದ್ರೆ ನಿಮಗೆ ಮೆಕ್ಕೆಜೋಳದ ನುಚ್ಚು, ಜೋಳದ ನುಚ್ಚು, ಸಜ್ಜಿ, ರಾಗಿ, ಭತ್ತ ಈ ಥರ ನೀವು ಏನರ ಕೊಡ್ಬೋದು. ಇವೆಲ್ಲ ಪ್ಯೂರ್ ನಾಟಿ. ಇವೆಲ್ಲ ಹೊರಗೆ ಬಿಟ್ಟ ಮೇಯಿಸ್ಬೇಕು. ಇದು ಈಗ ನೋಡಕತ್ತಿರಲ್ಲ, ಇದು ಮೂರು ವರ್ಷದ ಹುಂಜ ಐತಿ. ಇದ್ರ ಕಾಲು ನೋಡ್ರಿ ಹೆಂಗದವು. ಒಂದು ವರ್ಷದ ಮ್ಯಾಗ ಆದ್ವು ಅಂದ್ರೆ ಇದ್ರ ಕಾಲು ಈ ಥರ ಹುಂಜದ್ದು ಆಗಲಿ ಕೋಳಿ ಆಗಲಿ ಬಿರ್ಸಾಗ್ತಾವೆ. ಇವು ಪ್ಯೂರ್ ನಾಟಿ. ಕ್ರಾಸಿಗೆ ಯಾವುದೇ ಥರ ಈ ಥರ ಕೋಳಿಗೆ ಕಾಲು ಬಿರ್ಸಾಗೋದಿಲ್ಲ. ನಿಮಗೆ ಕಾಲೊಳಗೂ ಗೊತ್ತು ಹಿಡಿಬೋದು. ಹೊಳ್ಳಿ ರೆಕ್ಕಿ ಬ ಕಾಲು ಹಿಡ್ಕಂದ್ರೆ ರೆಕ್ಕೆ ಬಡಿತಾವೆ ಈ ಥರ. ಈಗ ಪ್ಯೂರ್ ಜವಾರಿ ನೋಡಿದ್ರಿ ಯಾವ ಥರ ಸ ನಮಗೆ ಕೋಳಿ ಅದಾವು, ನಮ್ಮದು ಶೆಡ್ ಐತೆ ಅನ್ನೋದು. ಈಗ ನಿಮಗೆ ಪ್ಯೂರ್ ಜವಾರಿಗೂ ಕ್ರಾಸಿಗೂ ವ್ಯತ್ಯಾಸ ಹೇಳ್ತೀನಿ. ಮಾರ್ಕೆಟ್ ಒಳಗೆ ಯಾವ್ದು ಡಿಮ್ಯಾಂಡ್ ಐತಿ, ಯಾವುದು ಡಿಮ್ಯಾಂಡ್ ಇಲ್ಲ ಅಂತಂದು. ಕ್ರಾಸ್ ಏನೈತಿ, ನೀವು ಕ್ರಾಸ ಕ್ರಾಸ್ ಕ್ರಾಸ್ ಅಂತಂದು ಹೇಳಕತ್ತೀರಿ, ಯಾವ ಕೋಳಿ ಅಂತಂದು ಕೇಳ್ಬೋದು. ಕ್ರಾಸ್ ಅಂದರೆ ಯಾವುದಲ್ಲ, ಡಿ ಪಿ ಕ್ರಾಸ್, ಕಾವೇರಿ, ಗಿರ್ರಾಜ, ಹೊಳ್ಳಿ ಸ್ವರ್ಣದಾರ ಬರ್ತಾ, ಹೊಳ್ಳಿ ಐಸ್ ಆಸಿಲ್ ಅಂತಂದು ಬರ್ತಾ. ಆಸಿಲ್ ಸೇಮ್ ಫೈಟ್ರ್ ಗತೆ ಬರ್ತೈತಿ, ಬಟ್ ಆಸಿಲ್ ಅದು ಅದು ಏನೈತಿ ಕಾಲೆ ಹತ್ರ ಬರ್ತಾ. ಅದು ಏನೈತಿ ಮೈಸೂರು ನಾಟಿ ಸೇಮ್, ಮೈಸೂರು ನಾಟಿ ಆಸಿಲ್ ಎರಡು ಒಂದ. ಇವೆಲ್ಲ ಕ್ರಾಸ್, ಗಿರ್ರಾಜ ಇವೆಲ್ಲ ಕ್ರಾಸ್. ಇವು ಏನಪ್ಪ ಪ್ಲಸ್ ಪಾಯಿಂಟು ಮೈನಸ್ ಪಾಯಿಂಟ್ ಅಂದ್ರೆ, ನೀವು ಈಗ ಒಬ್ಬೊಬ್ಬರು ರೈತರು ಶೆಡ್ ಇರ್ತೈತಿ, ಹೊರಗೆ ಬಿಡೋಕೆ ಜಾಗ ಇರಲ್ಲ, ಅಂಥವ್ರು ಕ್ರಾಸ್ ನಾಟಿ ಸಾಕ್ರಿ. ಕ್ರಾಸ್ ನಾಟಿ ನೀವು ಸಾಕ್ಬೇಕಂದ್ರೆ ಸ್ವಲ್ಪ ಬಂಡವಾಳ ಜಾಸ್ತಿ ಬೇಕು ಇವಕ್ಕೆ. ಯಾಕಂದ್ರೆ ಫೀಡ ತಮ್ಮಂದು ಬಾಯ್ಲರ್ ಫೀಡ್ ತಮ್ಮಂದು ಸಾಕ್ಬೇಕು. ನಿಮಗೆ ಹೊಳ್ಳಿ ಮಾರ್ಕ್ ಮಾರಕ್ಕೆ ಹೋದ್ರೆ ಒಂದು ಸ್ವಲ್ಪ ಮಾರ್ಕೆಟ್ ಕೈ ಹಿಡಿತೈತಿ. ನೀವು ಯಾರಂತೆಲ್ಲ ಮರಿ ತೊಗೊಂತೀರಿ ಅವ್ರಂತೆಲ್ಲ ಬೈಬ್ಯಾಕ್ ಸ್ಕೀಮ್ ಏನರ ಐತೆನ ಕೇಳಿರಿ. ಬೈಬ್ಯಾಕ್ ಅವ್ರ ಕಡೆ ಸ್ಕೀಮ್ ಐತಿ ಅಂದ್ರೆ ಐನೂರು ಸಾವಿರಗಟ್ಟಲೆ ಸಾಕ್ರಿ. ನೀವು ತಿಂಗಳ ಒಂದು ಬ್ಯಾಚ್ ಮಾಡ್ಕೋರಿ. ತಿಂಗಳ ಒಂದು ಬ್ಯಾಚ್ ಮಾಡ್ಕೊಂಡ್ರೆ ಅಂದ್ರೆ ನಿಮಗೆ ಒಂದು ಬ್ಯಾಚ್ ಐನೂರು ಕೋಳಿ ಸಾಕ್ಬೇಕಾದ್ರೆ ಒಂದು ಒಂದು ಹತ್ತರಿಂದ ಒಂದು ಇಪ್ಪತ್ತು ಲಕ್ಷ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮಟ್ಟ ನಿಮ್ದು ಖರ್ಚ ಬರುತ್ತೆ. ಹೊಳ್ಳಿ ನೀವು ಅವ್ರಿಗೆ ಕೆ ಜಿಗಟ್ಟಲೆ ಅವರು ಹೊಳ್ಳಿ ಬೈಬ್ಯಾಕ್ ತೊಗೊಂತಾರ ಅಂದ್ರೆ ನಿಮಗೆ ಒಂದು ನೂರ ಅರವತ್ತರಿಂದ ನೂರ ಎಂಬತ್ತು ರೂಪಾಯಿ ಈಗ ಪ್ರೆಸೆಂಟ್ ರೇಟ್ ಇರೋದು ನಾ ಹೇಳಕತ್ತೀನಿ. ನಿಮಗೆ ಸುಳ್ಳು ಸುಗುಟ ಅನ್ನೋ ಏನು ಹೇಳಕತ್ತಿಲ್ಲ. ರೈತರು ನಿಮ್ಗೆ ಯಾವುದೇ ಥರ ಮೋಸ ಆಗದೆ ಇರಲಿ ಅಂತ ನಾನು ನಿಮಗೆ ಹೇಳಕತ್ತೀನಿ. ಈಗ ಎಲ್ಲ ಕಡೆ ಮಾರ್ಕೆಟ್ನಾಗ ಏನು ಮಾಡ ಮರಿ ಕೊಡ್ರ ಅಂದ್ರೆ ಕ್ರಾಸ ಪ್ಯೂರ್ ನಾಟಿ ಅಂತ ನಿಮಗೆ ಹೇಳಿ ಮರಿ ಕೊಡ್ತಾರೆ. ಬಟ್ ನಿಮಗೆ ಸಾಕಿದ ಮೇಲೆ ಗೊತ್ತಾಗತ್ತೆ ಇದು ಏನೈತಿ ಕ್ರಾಸ್ ನಾವು ಸಾಕಿದ್ದು ಪ್ಯೂರ್ ನಾಟಿ ಅಲ್ಲ ಅಂತಂದು. ಪ್ಯೂರ್ ನಾಟಿಗೆ ಬೇಡಿಕೆನೇ ಬೇರೆ ಐತಿ, ಕ್ರಾಸ್ ನಾಟಿ ಬೇ ಬೇಡಿಕೆನೇ ಬೇರೆ ಐತಿ. ನಿಮಗೆ ಕ್ರಾಸ್ ನಾಟಿ ಮಾರ್ಕೆಟ್ ಒಳಗೆ ಈಗ ನಮ್ಮಲ್ಲೇ ಕುಂಕುಮಪಾಳ್ಯ ಸಂತೆ ಒಳಗೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿಗೆ ಒಂದು ಕ್ರಾಸ್ ನಾಟಿ ಮೂರು ಕೆ ಜಿ ಎರಡು ಕೆ ಜಿ ಇದ್ದಿದ್ದು ಸಿಗುತ್ತೆ. ಬಟ್ ನೀವು ಪ್ಯೂರ್ ಜವಾರಿ ಐನೂರು ರೂಪಾಯಿ ಕೊಡ್ತೀನಿ ಅಂದರೂ ಒಂದು ಕೋಳಿ ಸಿಗಲ್ಲ, ಒಂದು ಕೆ ಜಿ ಇದ್ದಿದ್ದು. ಅದು ಕೆ ಜಿನೇ ಇರಲಿ, ದೀಡ್ ಕೆ ಜಿನೇ ಇರಲಿ, ಎರಡು ಕೆ ಜಿನೇ ಐನೂರು ಐನೂರೈವತ್ತು ಆರುನೂರು ರೂಪಾಯಿ ತಳಗೆ ಒಂದು ಕೋಳಿ ಸಿಗಲ್ಲ. ಯಾವಾಗಾರ ಒಂದು ಮಾರ್ಕೆಟ್ ಡೌನ್ ಇದ್ದಾಗ ನಾಲ್ಕುನೂರು ರೂಪಾಯಿ ನಾಲ್ಕುನೂರೈವತ್ತು ರೂಪಾಯಿಗೂ ಸಿಗ್ತಾವೆ ಕೋಳಿ, ಇಲ್ಲ ಅಂದಿಲ್ಲ. ಬಟ್ ಏನಪ್ಪ ಅಂದ್ರೆ ಕ್ರಾಸ್ ನಾಟಿಗೆ ಮಾರ್ಕೆಟ್ನ್ಯಾಗ ಒಂದಿಟ್ಟು ವ್ಯಾಲ್ಯೂ ಕಮ್ಮಿ ಐತಿ. ಹಾಗಾಗಿ ಕ್ರಾಸ್ ನಾಟಿ ಎಂಥವ್ರು ಮಾಡ್ರಿ ಅಂದ್ರೆ ನಮ್ಮದು ಹೊರಗೆ ಬಿಡೋಕೆ ಜಾಗಿಲ್ಲ, ನಮ್ಮದು ಶೆಡ್ ಒಳಗೆ ಸಾಕ್ತೀವಿ ರೀ ಅನ್ನೋರು ಕ್ರಾಸ್ ನಾಟಿ ಮಾಡ್ಕೋರಿ. ನೀವು ಅಂತಾರೆ ಏನು ಮಾಡಿರಿ, ಅವು ಹೊಳ್ಳಿ ಮರಿ ಕೊಟ್ರಿಗೆ ಬೈಬ್ಯಾಕ್ ಆಪ್ಷನ್ ಕೇಳಿರಿ. ನೀವು ತಿಂಗಳ ಒಂದು ಬ್ಯಾಚ್ ಮಾಡ್ಕೊರಿ. ನಿಮಗೆ ಅದು ಒಂದು ಬ್ಯಾಚ್ ಮಾರಿದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಒಂದು ಬ್ಯಾಚಿಗೆ ಉಳಿತೈತಿ. ಅಂದ್ರೆ ಮೂರು ತಿಂಗಳಿಗೆ ಅಂದ್ರೆ ತಿಂಗಳ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಇನ್ಕಮ್ ಆತು. ಈಗ ನೀವು ಕೇಳ್ಬೋದು ಪ್ಯೂರ್ ನಾಟಿ ಒಳಗೆ ಏನು ಲಾಭ ಐತಿಪ್ಪ ಅಂತಂದು ನೀವು ಕೇಳ್ಬೋದು. ಪ್ಯೂರ್ ನಾಟಿ ಒಳಗೆ ನಿಮ್ಗೆ ಎರಡು ಎರಡು ಥರ ಲಾಭ ಮಾಡ್ಬೋದು. ಹೊಳ್ ಒಂದು ತತ್ತಿ ಪರ್ಪಸ್. ತತ್ತಿ ಪರ್ಪಸ್ ನಾನು ನಿಮಗೆ ಪ್ಯೂರ್ ನಾಟಿ ಸಜೆಷನ್ ಮಾಡೋಕ್ಕೋಲ್ಲ. ಯಾಕಂದ್ರೆ ನಿಮಗೆ ತತ್ತಿ ಇಳುವರಿ ಪ್ಯೂರ್ ನಾಟಿ ಒಳಗೆ ಕಮ್ಮಿ ಇರುತ್ತೆ. ಏನು ಕಮ್ಮಿ ಇರುತ್ತೆ, ತತ್ತಿ ಇಳುವರಿ ಯಾಕೆ ಕಮ್ಮಿ ಇರುತ್ತೆ ಅಂತ ನೀವು ಕೇಳ್ಬೋದು. ತತ್ತಿ ಇಳುವರಿ ಯಾಕೆ ಕಮ್ಮಿ ಇರುತ್ತಂದ್ರೆ ನಮ್ಗೆ ಒಂದು ಕೋಳಿ ಒಂದು ಹದಿನಾಲ್ಕರಿಂದ ಹದಿನಾರು ತತ್ತಿ ಹಾಕಿಂದ ಇಪ್ಪತ್ತೊಂದು ದಿವಸ ಕಾವು ಕುಂದಿರ್ತೈತಿ. ಕಾವು ಕುಂದ್ರದಂದ್ರೆ ಒಂದಂತೇಳಿ ಮೂಲಿ ಹಿಡಿದು ಕುಂತು ಬಿಡುತ್ತೆ. ಅದೇನೈತಿ ಮಾರ್ನಿಂಗ್ ಒಂದು ಟೈಮು, ಸಾಯಂಕಾಲ ಒಂದು ಟೈಮು ತನಗೆ ಯಾವಾಗ ನೀರಡಿಕೆ ಆಗುತ್ತೆ, ಯಾವಾಗ ಆಹಾರ ಬೇಕು ಅನಿಸುತ್ತೆ ಅವಾಗ ಹೋಯ್ತೈತಿ, ಮೇಯ್ತೈತಿ, ನೀರು ಕುಡಿದು ಬಂದು ಮತ್ತೆ ಮೂಲಿ ಹಿಡಿದು ಕುಂತು ಬಿಡ್ತೈತಿ. ನೀವು ಆ ಟೈಮ್ನಾಗ ತತ್ತಿ ಅದಕ್ಕೆ ಇಟ್ರಿ ಅಂದ್ರೆ ಅದು ಮರಿ ಎಬ್ಬಿಸ್ತೈತಿ. ನೀವು ತತ್ತಿ ಇಡಲಿಲ್ಲ ಅಂದ್ರೆ ಅದು ಇಪ್ಪತ್ತೊಂದು ದಿವ್ಸ ಮೂಲಿ ಹಿಡಿದು ಕುಂದಿರ್ತೈತಿ. ಆಮೇಲೆ ಇಪ್ಪತ್ತೊಂದು ದಿವಸಗಿಂದ ಏಳರಿಂದ ಎಂಟು ದಿವ್ಸ ಹೊರಗೆ ಎದ್ದು ಅಡ್ಡಾಡಿಂದ ಆಮೇಲೆ ಮತ್ತೆ ಹುಂಜು ಜೊತೆ ಕ್ರಾಸ್ ಆಗಿಂದ ನಮ್ಗೆ ಮತ್ತೆ ತತ್ತಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ತತ್ತಿ ಪರ್ಪಸ್ ಮಾಡ್ರೆ ಯಾವುದೇ ಕಾರಣಕ್ಕೂ ಪ್ಯೂರ್ ನಾಟಿ ಸೆಲೆಕ್ಷನ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ತತ್ತಿ ಇಳುವರಿ ಕಮ್ಮಿ ಐತಿ. ತತ್ತಿ ಪರ್ಪಸ್ ಮಾಡ್ತೀನಿ ಅಂದ್ರೆ ಕ್ರಾಸ್ ಮಾಡ್ಕೋರಿ, ಬಿ ವಿ ತ್ರೀ ಏಯ್ಟಿ ಮಾಡ್ಕೋರಿ, ನಿಮ್ಗೆ ಅದು ಲಾಭ ಐತಿ. ಯಾಕಂದ್ರೆ ನಿಮ್ಗೆ ಕ್ರಾಸ್ ನಾಟಿ ನಿಮ್ಗೆ ಒಂದು ತಿಂಗ್ಳದಾಗ ಒಂದು ನಾಲ್ಕರಿಂದ ಐದು ತತ್ತಿ ಅಷ್ಟು ಹಾಕಲ್ಲ, ಕನಿಷ್ಠ ಅಂದ್ರೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ತತ್ತಿ ಹಾಕಿ ಹಾಕ್ತೈತಿ. ಹಾಗಾಗಿ ಕ್ರಾಸ್ ನಾಟಿ ಮಾಡ್ಕೋರಿ. ನೀವು ಪ್ಯೂರ್ ನಾಟಿ ಒಳಗೆ ಮಾಂಸದ ಪರ್ಪಸ್ ಮಾಡ್ಕೋಬೋದು, ಹೊಳ್ಳಿ ಬ್ರೀಡಿಂಗ್ ಪರ್ಪಸ್ ಮಾಡ್ಕೋಬೋದು. ಬ್ರೀಡಿಂಗ್ ಪರ್ಪಸ್ ಅಂದ್ರೆ ಮರಿ ಎಬ್ಬಿಸಿ ಮರಿ ಸೇಲ್ ಮಾಡೋದು, ಇದು ನಿಮಗೆ ಲಾಭ ಐತಿ. ಅದು ಮರಿ ಎಬ್ಬಿಸೋದು ಸ್ವಲ್ಪ ರಿಸ್ಕಿ ಕೆಲಸ. ಯಾಕಂದ್ರೆ ಮರಿ ಎಬ್ಬಿಸ್ಬೇಕು, ಹೊಳ್ಳಿ ಮರಿ ಒಂದು ತಿಂಗಳು ಮೇಯಿಸ್ಬೇಕು, ವ್ಯಾಕ್ಸಿನೇಷನ್ ಮಾಡ್ಬೇಕು, ಹೊಳ್ಳಿ ಸ್ವಂತ ಮಾರ್ಕೆಟಿಂಗ್ ಮಾಡ್ಕೋಬೇಕು ಮರಿ ರೈತರಿಗೆ ಕೊಡೋದು. ಹಾಗಾಗಿ ಮಾ ಮರಿದೊಂದೀಟು ಕಷ್ಟ ಐತಿ. ಯಾಕಂದ್ರೆ ಮರಿ ಎಬ್ಬಿಸಿ batch wise batch wise vaccination ಮಾಡಿ ಹೊಳ್ಳಿ ಪ್ರತಿಯೊಬ್ಬ ರೈತರಿಗೂ ಮರಿ ಕೊಡೋದು ಒಂದಿಟ್ಟು ರಿಸ್ಕಿ ಕೆಲಸ. ಇಲ್ಲ ನಾವು ಮಾಂಸದ ಪರ್ಪಸ್ ಮಾಡ್ಕೊತೀನಿ ಅಂದ್ರೆ ಮಾಂಸಕ್ಕೆ ಜಾಸ್ತಿ ಬೇಡಿಕೆ ಐತಿ. ಮಾಂಸಕ್ಕೆ ಏನು ಬೇಡಿಕೆ ಐತಪ್ಪ ಅಂದ್ರೆ ಮಾರ್ಕೆಟ್ ಒಳಗೆ ಈ ಪ್ರೆಸೆಂಟ್ ನಾಲ್ಕುನೂರು ನಾಲ್ಕುನೂರ ಐವತ್ತು ರೂಪಾಯಿ ನಮ್ಮ ಭಾಗದಾಗ ನಡೆದೈತಿ. ಬೆಂಗಳೂರು ಕಡೆ ಎಲ್ಲ ಐನೂರ ಐವತ್ತು ಆರುನೂರು ರೂಪಾಯಿ ಮಟ್ಟ ಈಗ ಅಲ್ಲೇ ರೀಚ್ ಆಗೈತಿ. ನೀವು ಮಾಂಸದ ಪರ್ಪಸ್ ಮಾಡ್ತೀನಿ ಅಂದ್ರೆ ನಿಮ್ಮ ಪ್ಯೂರ್ ನಾಟಿನ ಸೆಲೆಕ್ಷನ್ ಮಾಡ್ಕೊರಿ. ಯಾಕಂದ್ರೆ ನೀವು ಈಗ ಪ್ಯೂ ಪ್ಯೂರ್ ನಾಟಿ ಯಾರು ಮರಿ ಕೊಡ್ತಾರೋ ಅವ್ರಂತೇಳಿ ಮರಿ ತೊಗೊಂಡ್ರೆ ಆರು ತಿಂಗಳು ಸಾಕ್ಬೇಕು. ಆರು ತಿಂಗಳು ಸಾಕಿದ್ರೆ ಒಂದೂವರೆ ಕೆ ಜಿ ಬರುತ್ತೆ ನಿಮಗೆ. ಏನೈತಿ, ಎರಡು ತಿಂಗ್ಳಿಗೆ ಒಂದು ಬ್ಯಾಚು, ಮೂರು ತಿಂಗ್ಳಿಗೆ ಒಂದು ಬ್ಯಾಚು, ಇಲ್ಲ ತಿಂಗಳ ಒಂದೊಂದು ಬ್ಯಾಚ್ ಮಾಡ್ಕೊರಿ. ಬ್ಯಾಚ್ ಮಾಡ್ಕೊಂಡ್ರಿ ಅಂದ್ರೆ ನಿಮಗೆ ಏನೈತಿ, ಒಂದು ತಿಂಗಳು ನೀವು ಕನಿಷ್ಠ ಅಂದರೂ ಒಂದು ಬ್ಯಾಚ್ ಎರಡುನೂರು ಮಾಡ್ಕೊಂಡ್ರು, ನಾನು ನಿಮ್ಗೆ ಹಾಗೆ ಹೇಳಕತ್ತೀನಿ, ಒಂದು ಬ್ಯಾಚ್ ನೀವು ಎರಡುನೂರು ಕೋಳಿ ಮಾಡ್ಕೊಂಡ್ರು ನಿಮ್ಗೆ ಎರಡುನೂರು ಬದುಕ ಹತ್ತರಿಂದ ಇಪ್ಪತ್ತು ಇಪ್ಪತ್ತು ಮೂವತ್ತು ಮೈನಸ್ ಮಾಡ್ಕೊಂಬಿಡ್ರಿ. ಒಂದು ನೂರ ಎಪ್ಪತ್ತು ನೂರ ಮೂವತ್ತು ಕೋಳಿ ಇದ್ವು ಅಂದ್ರೆ ನೂರ ಎಪ್ಪತ್ತು ನೂರ ಅರವತ್ತು ಕೋಳಿ ಉಳ್ದ ಉಳಿತಾವೆ. ನೂರ ಅರವತ್ತು ನೂರ ಎಪ್ಪತ್ತು ನಿಮಗೆ ಮಾರ್ಕೆಟಿಗೆ ಬಂದವು ಅಂದ್ರೆ ಪ್ರೆಸೆಂಟ್ ಹುಂಜದ್ದು ಬೇರೆ ಇರ್ತೈತಿ. ಅಂದ್ರೆ ನಿಮಗೆ ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಬರ್ತೈತಿ ಮರಿ ತೊಗೋಬೇಕಾದ್ರೆ. ಯಾವ್ದಾರ ಅರವತ್ತು ಪರ್ಸೆಂಟ್ ಕೋಳಿ ಇರ್ಬೋದು, ಇಲ್ಲ ಅರವತ್ತು ಪರ್ಸೆಂಟ್ ಹುಂಜ ಇರ್ಬೋದು, ನಲ್ವತ್ತು ಪರ್ಸೆಂಟ್ ಕೋಳಿ ಇರ್ಬೋದು. ಈಗ ನಿಮ್ಗೆ ಹುಂಜ ಜಾಸ್ತಿ ಬಂದಷ್ಟು ಮಾಂಸದ ಪರ್ಪೋಸು ಲಾಭ ಜಾಸ್ತಿ ಸಿಗುತ್ತೆ. ಯಾಕಪ್ಪ ಅಂದ್ರೆ ಹುಂಜಕ್ಕೆ ಮಾರ್ಕೆಟ್ ಒಳಗೆ ಡಿಮ್ಯಾಂಡ್ ಜಾಸ್ತಿ ಐತಿ, ಎಂಟುನೂರು ಒಂಬೈನೂರು ರೂಪಾಯಿ. ನೀವು ಹತ್ತು ಏನು ರೀ ಒಂದು ಇಪ್ಪತ್ತು ಹುಂಜ ನಿಮ್ಗೆ ನೂರು ಕೋಳಿಗೆ ಇಪ್ಪತ್ತು ಹುಂಜ ಮಾರಿದ್ರು ನೀವು ಮರಿಗೆ ಹಾಕಿದ ಬಂಡವಾಳ ಬಂದ್ಬಿಡುತ್ತೆ. ಈಗ ಎಂಟುನೂರು ರೂಪಾಯಿಗೆ ಒಂದು ಹಿಡಿದ್ರು ನೀವು ಇಪ್ಪತ್ತು ಹುಂಜ ಮಾರಿದ್ರೆ ಹದಿನಾರು ಸಾವಿರ ನೀವು ಏನು ಮರಿಗೆ ಅಮೌಂಟ್ ಕೊಟ್ಟಿರ್ತೀರಿ ಆ ಅಮೌಂಟ್ ಬಂದ್ಬಿಡುತ್ತೆ. ನೀವು ತತ್ತಿ ಉಳಿತಾವಲ್ಲ, ಅದನ್ನೇನೈತಿ ನೀವು ಹತ್ತು ಕೋಳಿಗೆ ಒಂದು ಹುಂಜ ಇಟ್ಕೊಂಡು ನೀವು ಸ್ವಂತ ಮರಿ ಎಬ್ಬಿಸ್ಕೋಬೋದು. ಸ್ವಂತ ನೀವು ಪ್ರತಿ ಸತಿ ಒಂದು ಸತಿ ನೀವು ಪ್ಯೂರ್ ನಾಟಿ ಮಾಡಿದ್ರೆ ಮತ್ತೊಬ್ಬರಿಗೆ ಮತ್ತೆ ಪ್ರ ಪ್ರತಿ ಸತಿನೂ ನಮಗೆ ಮರಿ ಬೇಕಂತಂದು ಯಾರ ಕಡೆನೂ ಮರಿ ತೊಗೊಳೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ನಿಮ್ಮ ಕೋಳಿ ಅಂತಲೇ ನೀವು ತತ್ತಿ ಹಾಕಿಸಿ ತತ್ತಿ ಮರಿ ಮಾಡ್ಕೊಂಡು ನೀವು ಮರಿ ಜೋಪಾನ ಮಾಡ್ಕೋಬೋದು. ನೀವೇನೈತಿ ತಿಂಗಳ ನೂರ ಕೋಳಿ ಮಾರಿದ್ರು ನಿಮ್ಗೆ ಕನಿಷ್ಠ ಐವತ್ತರಿಂದ ಅರವತ್ತು ಸಾವಿರ ಇರುತ್ತೆ. ನಿಮಗೆ ಕಾಸ್ಟ್ ಕಮ್ಮಿ ಬರುತ್ತೆ. ಯಾಕೆ ಕಾಸ್ಟ್ ಕಮ್ಮಿ ಬರುತ್ತೆ ಅಂದ್ರೆ ನೀವು ಯಾವುದೇ ಥರ ಫೀಡ್ ಹಾಕಿರಲ್ಲ, ಹಾಗಾಗಿ ಕಾಸ್ಟ್ ಕಮ್ಮಿ ಬರುತ್ತೆ. ನೀವೇನು ಹಾಕಿರ್ತೀರಿ ಮೆಕ್ಕೆಜೋಳದ ನುಚ್ಚು, ಈಗ ಹೊಲ್ದಾಗ ಬೆಳೆದಂಥ ಹೊಳ ಒಂದೇದ್ದು ಕಾಸ್ಟ್ ಯಾಕೆ ಕಮ್ಮಿ ಬರ್ತಂದ್ರೆ ನೀವು ಪ್ಯೂರ್ ನಾಟಿ ಹೊರಗೆ ಬಿಟ್ಟು ಮೇಯಿಸ್ಬೇಕು. ಹೊರಗೆ ಬಿಟ್ಟು ಮೇಯ್ಸೋದ್ರಿಂದ ಅರ್ಧ ಹುಳ ಹುಪ್ಪಡಿ ಹಸಿರು ಅರ್ಧ ಅದು ಮೇಯ್ತೈತಿ, ಇನ್ನು ಅರ್ಧ ನೀವು ಹಾಕ್ಬೇಕಾಗಿರ್ತೈತಲ್ಲ. ಹಾಗಾಗಿ ನಿಮ್ಮ ಹಾಕಿದ್ದು ನ್ಯಾಚುರಲ್ ಫೀಡ್. ಈಗ ರೈತರು ಬೆಳೆದಂಥದ್ದು ನಿಮ್ಮ ಹೊಲದಾಗ ಬೆಳೆದಿರ್ತಾರೆ, ಮೆಕ್ಕೆಜೋಳದ ನುಚ್ಚು, ಜೋಳದ ನುಚ್ಚು ಈ ಥರ ಹಾಕಿ ಸಾಕಿರ್ತೀರಿ, ನಿಮ್ಗೆ ಕಾಸ್ಟ್ ಕಮ್ಮಿ ಇರ್ತೈತಿ, ಲಾಭ ಜಾಸ್ತಿ ಇರುತ್ತೆ. ಹಾಗಾಗಿ ಪ್ಯೂರ್ ನಾಟಿ ಮಾಡ್ಕೋರಿ. ನಿಮಗೀಗ ಮಾರ್ಕೆಟ್ ಒಳಗೆ ಇವತ್ತು ಮಾ ಇವತ್ತು ನಮ್ಮ ಕೋಳಿ ಮಾರೋಕ್ಕಾಗಿಲ್ಲ, ಇನ್ನೂ ಒಂದು ಹದಿನೈದು ದಿವ್ಸ ಮಟ್ಟ ಮಾರ್ತೀನಿ ಅಂದರೂ ನಿಮಗೇನು ಅದ್ರದ್ದು ಕಾಸ್ಟ್ ಜಾಸ್ತಿ ಬೀಳಂಗಿಲ್ಲ. ಕ್ರಾಸ್ ನಾಟಿದು ಹಂಗಲ್ಲ, ಕ್ರಾಸ್ ನಾಟಿ ನೀವು ಇವತ್ತು ಮಾರಿದ್ರೆ ನಿಮ್ಗೆ ಲಾಭ ಒಂದಿಟ್ಟು ಜಾಸ್ತಿ ಸಿಗುತ್ತೆ. ಅದ ಒಂದು ಹದಿನೈದು ದಿವ್ಸ ಬಿಟ್ಟು ಮಾರ್ತೀನಿ ಅಂದ್ರೆ ನೀವು ಅದಕ್ಕೆ ಫೀಡ್ ಹಾಕ್ಬೇಕು. ಒಂದು ಫೀಡಿನ ಬ್ಯಾಗ್ ಈಗ ಪ್ರೆಸೆಂಟ್ ಎರಡು ಸಾವಿರದ ಒಂದುನೂರು ಎರಡು ಸಾವಿರದ ಎರಡುನೂರು ರೂಪಾಯಿ ಐತಿ. ನಿಮಗೆ ಎಂತ ಡೈಲಿ ಒಂದು ಚೀಲ ಹೋತಂದ್ರೆ ಡೈಲಿ ಎರಡು ಸಾವಿರ ರೂಪಾಯಿ ಖರ್ಚು ಇರುತ್ತೆ. ಹಾಗಾಗಿ ಕ್ರಾಸ್ ನಾಟಿ ಮಾರ್ಕೆಟಿಂಗ್ ಮಾಡೋ ಹೊತ್ನಾಗ ಒಂದು ನಿಮಗೆ ಲಾಸ್ ಬರುತ್ತೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದ್ರೆ ಆದಷ್ಟು ಪ್ಯೂರ್ ನಾಟಿನ ಮಾಡಿರಿ. ಪ್ಯೂರ್ ನಾಟಿ ಮಾಡ ಮಾಡ್ಬೇಕಾದ್ರೂ ನೀವು ಯಾರಂತೆಲ್ಲಾರು ಮರಿ ತೊಗೋರಿ, ಈಗ ಅಲ್ಲೇ ತೊಗೋಬೇಕು ಇಲ್ಲೇ ತೊಗೋಬೇಕು ಅಂತಂದಲ್ಲ, ಪ್ಯೂರ್ ನಾಟಿ ಮಾಡ್ತೀನಪ್ಪ ನೀವು ಅಂದ್ರೆ ಹೋಗಿ ಯಾರಂತೇಳಿ ಮರಿ ತೊಗೊಂತೀರೋ ಅವ್ರ ಫಾರ್ಮಿಗೆ ಹೋಗಿ ವಿಸಿಟ್ ಮಾಡಿರಿ. ಈಗ ಯೂಟ್ಯೂಬ್ದಾಗ ಎಲ್ಲ ಕಡೆನೂ ಮರಿ ಸಿಗ್ತಾವೆ ಮರಿ ಸಿಗ್ತಾವೆ ಅಂತಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಿರ್ತಾರೆ. ಯಾರಂತೇಳಿ ನೀವು ಆನ್ಲೈನ್ ಮುಖಾಂತರ ಈಗ ಮರಿ ತರ್ಸೋದಂದು ಮಾಡೋಕೆ ಹೋಗ್ರಿ. ಫಸ್ಟ್ ಅವ್ರ ಫಾರ್ಮಿಗೆ ಹೋಗಿ ವಿಸಿಟ್ ಮಾಡಿರಿ. ಅವರು ಕೋಳಿ ಅವರು ಸ್ವಂತ ಮರಿ ಎಬ್ಬಿಸ್ತಾರೆ, ಕೋಳಿ ಅದಾವನ್ನ ನೋಡ್ಕೊರಿ. ನೋಡ್ಕೊಂಡು ಅವ್ರಂತೇಳಿ ಮರಿ ಎಬ್ಬಿಸ್ತಾರೆ, ಅವ್ರಂತೇಳಿ ಪ್ಯೂರ್ ಜವಾರಿ ಮರಿ ಸಿಗ್ತಾವೆ ಅಂತಂದು ಮರಿ ನೀವು ಅವ್ರಂತೇಳಿ ತೊಗೊಂಡು ಆಮೇಲೆ ನೀವು ಹೊಳ್ಳಿ ಹೊಳಮಳ ಅವ್ರಂತೇಳಿ ಮರಿ ತೊಗೊಳೋ ಅವಶ್ಯಕತೆಯೂ ಇರಲ್ಲ. ಹಾಗಾಗಿ ಏನೈತಿ, ನೀವು ಸ್ವಂತ ಆಮೇಲೆ ಒಂದು ಆರು ತಿಂಗಳನ್ನ ಆರು ತಿಂಗಳು ಸಾಕ್ಯಂದ ನಿಮ್ಗೆ ಅವ ಕೋಳಿನ ಮರಿಗಿಟ್ಟು ಮರಿ ಮಾಡ್ಕೊಂಡು ನೀವು ಸ್ವಂತ ಮಾರ್ ಏನು ಮರಿನೂ ಎಬ್ಬಿಸ್ಕೋಬೋದು, ಮಾರ್ಕೆಟಿಂಗ್ ಮಾಡ್ಕೋಬೋದು. ಹೊಳ್ಳಿ ಬೇಡ ಅಂದ್ರೆ ನೀವು ಮರಿನೂ ಸೇಲಿಂಗ್ ಮಾಡ್ಬೋದು, ತತ್ತಿನೂ ಸೇಲ್ ಮಾಡ್ಬೋದು. ಹಾಗಾಗಿ ಏನು ಹೇಳ್ತೀನಪ್ಪ ಅಂದ್ರೆ ಯಾರಂತೆಲ್ಲಾರು ಮರಿ ತೊಗೋರಿ, ಹೋಗಿ ಅವ್ರ ಫಾರ್ಮಿಗೆ ವಿಸಿಟ್ ಮಾಡಿರಿ. ಯಾಕಂದ್ರೆ ಈಗ ಎಲ್ಲ ಕಡೆನೂ ಕ್ರಾಸ್ ನಾಟಿನ ಪ್ಯೂರ್ ನಾಟಿ ಅಂತಂದು ಹೇಳ್ಕೊಡಕತ್ತಾರ. ಹಾಗಾಗಿ ರೈತರಿಗೆ ಅನುಕೂಲ ಆಗಲಿ ಅಂತಂದು ಹಿಂಗೆ ವಿಡಿಯೋ ಮಾಡ್ತಾ ಇರ್ತೀವಿ. ದಯವಿಟ್ಟು Jakkali Farms YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.